ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಬಜಾಜ್ ಸಿಟಿ ಆಟೋ ಪೆಟ್ರೋಲು ಮತ್ತು ಎಲ್ ಪಿ ಜಿ ಇರೋಂಥ ಒಂದು ಗಾಡಿ, ಸೆಲ್ಫ್ ಸ್ಟಾರ್ಟ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ನಿಮಗೆ ಏನಾದರೂ ಈ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಅವ್ರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡ್ತಾ ಮರಿಬೇಡಿ. ಮತ್ತು ಯಾರಾದರೂ ಒಂದು ಕಡಿಮೆ ಬಜೆಟಲ್ಲಿ ಆ auto ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ. ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ. ಯಾವ್ದು ಮಾಡಲು?
ಸರ್, ಇದು ಎರಡು ಸಾವಿರದ ಹನ್ನೆರಡು ಸರ್ ಮಾಡಲು.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಸರ್, ನಾಲ್ಕನೇ ಓನರ್ ಆಗಿದ್ದಾರೆ. ಈಗ ತಗೊಳ್ಳೋರು ಐದನೇ ಓನರ್ ಆಗ್ತಾರೆ ಸರ್.
ಹ್ಞೂ ಓಕೆ, ಮೀಟ್ರ್ ಏನು ರನ್ನಿಂಗ್ ಇದೆಯಾ?
ಸರ್, ಮೀಟ್ರು ಒಂದು ಲಕ್ಷಕ್ಕೆ ಸ್ಟಾಪ್ ಆಗಿದೆ ಸರ್, ಅದ್ರ ಮೇಲೆ ಓಡಿಲ್ಲ.
ಓಕೆ ಓಕೆ ಈಗ ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ ಗಾಡಿದು?
ಎಫ್ ಸಿ ಇನ್ಸೂರೆನ್ಸು ಎಲ್ಲ ಒಂಬತ್ತು ತಿಂಗಳು ಐತೆ ಸರ್ ಎಲ್ಲ.
ಎರಡು ಒಂಬತ್ತು ತಿಂಗಳಿದಾವಾ?
ಹಾಂ.
ಓಕೆ, ಟೈರೆಲ್ಲ ಹೆಂಗಿದಾವೆ?
ಟೈರ್ ಬಂದು ಹಿಂದ್ಗಡೆದು ಏಯ್ಟಿ ಪರ್ಸೆಂಟ್ ಐತೆ ಸರ್, ಮುಂದ್ಗಡೆ ಬಂದು ಇವಾಗ ನಿನ್ನೆ ಹಾಕ್ಸಿರೋದು.
ಹ್ಞೂ ಹ್ಞೂ ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವ, ಟಾಪು?
ಹಾಂ, ಟೀ ಸೀಟ್ ಕವರು ಟಾಪ್ ಎಲ್ಲ ಚೆನ್ನಾಗಿದೆ ಸರ್, ಏನಿಲ್ಲ. ಈಗ ರೀಪೇಂಟ್ ಮಾಡ್ಸಿರೋದು ಸರ್ ಗಾಡಿ. ಜಸ್ಟ್.
ಗಾಡಿ ಫುಲ್ ರೀಪೇಂಟ್ ಆಗಿದೆಯಾ?
ಹೌದು ಸರ್.
ಓಕೆ, ಏನು ಆಕ್ಸಿಡೆಂಟ್ ಆಗಿ ರೀಪೇಂಟ್ ಆಗಿರೋದಾ, ಬರೀ ರೀಪೇಂಟ್ ಒಂದೇ ಆಗಿರೋದಾ?
ಇಲ್ಲ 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 ಸರ್, ರೀಪೇಂಟ್ ಮಾಡ್ಸಿರೋದು ಎಲ್ಲ ಬಿಸಿಲಲ್ಲಿ ನಿಲ್ಸಿ ನಿಲ್ಸಿ ಇದಾಗ್ಬಿಟ್ಟಿತ್ತು ಅದು.
ಹ್ಞೂ
ಅದರಿಂದ ಈಗ ರೀಪೇಂಟ್ ಮಾಡಿಸಿ ಎಡ್ಡು ಬೋರ್ ಹೊಸ್ದಾಕ್ಸಿ ಇಂಜಿನ್ ಕೆಲಸ ಮಾಡಿಸಿ ರೆಡಿ ಮಾಡ್ಸಿರೋದು ಸರ್ ಗಾಡಿ.
ಹ್ಞೂ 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 ಟೂ ಸ್ಟ್ರೋಕ್ ಗಾಡಿನಾ ಇದು?
ಇಲ್ಲ ಸರ್, ಪೋಸ್ಟ್ ಹೋಗಿದ್ದು.
ಫೋರ್ ಸ್ಟ್ರೋಕಾ?
ಹೌದು sir, petrol with L P G petrol less ಮಾಡಿದೆ.
self self ಇದೆಯಾ?
ಹಾಂ, ಸೆಲ್ಫ್ ಇದೆ ಸರ್, ಸೆಲ್ಫ್ ಕಂಡೀಷನ್ ಇದೆ.
ಓಕೆ, ಹಾಂ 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 ತಗೊಳ್ಳೋರ್ಗೆ ಏನು ಖರ್ಚಿಲ್ಲ?
ಇಲ್ಲ ಸರ್, ತಗೊಳ್ಳೋರ್ಗೆ ಏನು ಖರ್ಚಿಲ್ಲ, ಬರೀ ತಗೊಂಡು ಗಾಡಿ ಓಡಿಸ್ಬೇಕು ಸರ್ ಅಷ್ಟೇ.
ಹ್ಞೂ, ಎಲ್ ಪಿ ಜಿ ಅಲ್ವಾ?
ಹೌದು sir, L P G.
Okay okay ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಚಾಮರಾಜನಗರ ಇದೆ ಸರ್, ಗಾಳಿಪುರ ಅಂದ್ಬಿಟ್ಟು mysore ಪಕ್ಕದಲ್ಲಿ ಬರುತ್ತೆ
ಚಾಮರಾಜನಗರ. ಹ್ಞೂ ಹ್ಞೂ ಓಕೆ, ಎಷ್ಟು ದೂರ ಆಗುತ್ತೆ ಚಾಮರಾಜನಗರದಿಂದ?
ಸರ್. ಮೈಸೂರಿಂದ ನಿಮಗೆ ಅರವತ್ತೆರಡು ಕಿಲೋಮೀಟ್ರು ಚಾಮರಾಜನಗರ.
ಹಾಂ, ಅಲ್ಲಿಂದ ಗಾಡಿ ಇರೋ ಲೊಕೇಶನ್ನು?
ಹಾಂ, ಲೊಕೇಶನ್ ಏನಿಲ್ಲ ಸರ್, ಅಲ್ಲಿಂದ ಒಂದು ಕಿಲೋಮೀಟ್ರಲ್ಲಿ ಐತೆ ಗಾಡಿ.
ಓಕೆ ಓಕೆ ಏನು ಹೇಳ್ತೀರಿ ಸರ್ ಗಾಡಿ ರೇಟು?
ಸರ್, ಇದು ತೊಂಬತ್ನಾಲ್ಕು ಸಾವಿರ ಹೇಳ್ತೀನಿ ಸರ್.
ತೊಂಬತ್ನಾಲ್ಕು ಸಾವಿರ?
ಹೌದು ಸರ್.
ಹೆಚ್ಚು ಕಡಿಮೆ ಆಗುತ್ತಾ?
ಸರ್, ನಿಮ್ಮ ವಿಡಿಯೋದಿಂದ ಬಂದರೆ ಹೆಚ್ಚು ಕಮ್ಮಿ ಕೊಡವ ಸರ್.
ಓಕೆ, ಕಮ್ಮಿ ಆಗುತ್ತಲ್ಲ ಹಂಗಾದ್ರೆ?
ಹಾಂ, ಆಗುತ್ತೆ ಸರ್.
ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು ಸರ್, ಇದೇ ನಂಬರು.
ಸರಿ ಸರ್, ಆಯಿತು. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಕಳ್ಸೋಕ್ಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪಟ್ ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.